ಬನ್ನಿ ಸ್ನೇಹಿತರೆ, ನಮ್ಮ ನಮಸ್ತೆ ಹಿಂದೂಸ್ತಾನ್ ಹಿಂದಿನ ಎಪಿಸೋಡ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ನೋಡಿ, ಇವತ್ತಿನ ವಿಷಯ ಇಂಟರ್ನ್ಯಾಷನಲ್ ರಾಜಕೀಯ. ಇಂಟರ್ನ್ಯಾಷನಲ್ ರಾಜಕೀಯ ಏನು ಅಂತಂದರೆ, ನೋಡಿ, ನರಿ ನಾಯಿಗಳು ಎಲ್ಲ ಬೊಗಳ್ತವೆ, ಹಾಗನ್ಬಿಟ್ಟು ಆನೆ ಹೋಗ್ತಾ ಇರತ್ತೆ, ಇದಕ್ಕೇನಾದ್ರು ತೊಂದರೆ ಆಗತ್ತಾ ಅನ್ನೋ ಕಾಲ ಹೊರಟೋಯ್ತು. ಈಗೇನಾಗಿದೆ, ಬಾಂಗ್ಲಾದೇಶ ಅಂತ ಅಂದ್ಬಿಟ್ಟು 1971ನೇ ಇಸ್ವಿನಲ್ಲಿ ಸ್ವತಂತ್ರ ಆಗತ್ತೆ ರೀ. ಅದೊಂದು ಸಪ್ರೇಟ್ ದೇಶ ಆಗಿ ಉದಯ ಆಗುತ್ತೆ. ಅದೇನು ಅಂದರೆ ಪಾಕಿಸ್ತಾನ ಅಂತಿರುತ್ತೆ. ಪಾಕಿಸ್ತಾನದವ್ರು ಏನು ಮಾಡ್ತಾರೆ, ಮಿಲಿಟ್ರಿ ಆಡಳಿತ. ಮಿಲಿಟ್ರಿ ಆಡಳಿತ ಅಂತಂದರೆ ಬಾಂಗ್ಲಾದೇಶ ಸಮೃದ್ಧವಾದ ದೇಶ, ಅಲ್ಲಿಂದ ದುಡ್ಡು ಬರ್ತಿರುತ್ತೆ. ಮೋಜು ಮಸ್ತಿ ಮಾಡೋಕ್ಕೆ ಬಾಂಗ್ಲಾದೇಶ ದುಡ್ಡು ತಗೊಂಡು ಇವರು ಪಶ್ಚಿಮ ಪಾಕಿಸ್ತಾನದವರು ದಬ್ಬಾಳಿಕೆ ನಡೆಸ್ತಿರ್ತಾರೆ. ಈ ದಬ್ಬಾಳಿಕೆ ಮಿತಿ ಮೀರಿ ಏನಾಗುತ್ತೆ, 1971ರಲ್ಲಿ ಬಾಂಗ್ಲಾದೇಶ ಸರ್ವತಂತ್ರ ಸ್ವತಂತ್ರ ರಾಷ್ಟ್ರವಾಗುತ್ತೆ. ಇದನ್ನು ಗಮನನೇ ಇಟ್ಕೊಂಡಿಲ್ಲ ದೇಶದ ಜನಗಳು, ರಾಜಕೀಯ ವ್ಯಕ್ತಿಗಳು ಗಮನ ಇಟ್ಕೊಂಡಿಲ್ಲ. ಹೇಗೆ ಅಂತ ಹೇಳ್ತೀನಿ ಬನ್ನಿ. ಇವತ್ತೇನಾಗಿದೆ, ಬಾಂಗ್ಲಾದೇಶದಲ್ಲಿರ್ತಕ್ಕಂಥ ಹಿಂದೂಗಳು ಪಾಡು ನಾಯಿ ಪಾಡಾಗ್ಬಿಟ್ಟಿದೆ. ಏನು ಅಂತಂದರೆ ಸಿಕ್ಕ ಸಿಕ್ಕ ಕಡೆಗೆ ಒದಿತಾ ಇದ್ದಾರೆ, ಹೆಣ್ಮಕ್ಳುಗಳನ್ನ ರೇಪ್ ಮಾಡ್ತಾ ಇದ್ದಾರೆ, ಅವ್ರ ಆಸ್ತಿ ಪಾಸ್ತಿಗಳಿಗೆ ಬೆಂಕಿ ಹಚ್ತಾ ಇದ್ದಾರೆ, ಆಸ್ತಿ ಪಾಸ್ತಿ ಚಿನ್ನ ಒಡವೆಗಳನ್ನೆಲ್ಲ ಬಲವಂತವಾಗಿ ವಶಪಡಿಸ್ಕೋತಾ ಇದ್ದಾರೆ, ಮತ್ತೆ ಮಾನ ಮರ್ಯಾದೆನ ಲೂಟ್ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ಆದರೆ ಆ ಶೇಖ್ ಹಸೀನಾ ಅಂತ ಯಾರೋ ಪ್ರಧಾನಮಂತ್ರಿನೋ ಪ್ರೆಸಿಡೆಂಟ್ ಇದ್ದಾರಂತೆ, ಅವ್ರ ತಲೆ ಮರೆಸ್ಕೊಂಡು INDIA ಕ್ಕೆ ಬಂದಿದ್ದಾರೆ ರೀ. ಏನಾಗುತ್ತೆ ಅಂದರೆ ಜನಗಳಿಗೆ ನೀತಿ ನಿಯಮ ನ್ಯಾಯ ಅನ್ನೋದೇ ಗೊತ್ತಿಲ್ಲ. ಹಾಗೆಲ್ಲ ಇರಬೇಕಾದ್ರೆ ನಮ್ಮ ಪೊಸಿಷನ್ ಏನಾಗಿರಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಕಾಗತ್ತೆ. ಇದನ್ನು ಯೋಚನೆ ಮಾಡೋದೇ ಇಂದಿನ ಎಪಿಸೋಡಿನ ಮುಖ್ಯ ಉದ್ದೇಶ. ನೋಡಿ, International Society of Krishna Conscious, ISKCON ಅಂದ್ಬಿಟ್ಟು ಮೈಸೂರಿನಲ್ಲೂ ಇದೆ. ನಾವೇನು ಕೂತ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀವಿ, ಮೈಸೂರಿನಲ್ಲೂ ಸಹ ಕುವೆಂಪು ನಗರದಲ್ಲಿ ಇದೆ. ಕುವೆಂಪು ನಗರ ಅಂತ ಜಯನಗರದ ಮಧ್ಯಭಾಗದಲ್ಲಿ ಬರುತ್ತೆ. ದೊಡ್ಡ ದೇವಸ್ಥಾನ ಇದೆ. ಅವರು ಏನೇನೋ ಇದುಗಳನ್ನೆಲ್ಲ ಮಾಡ್ತಾರೆ, ಕಾರ್ಯಕ್ರಮಗಳನ್ನೆಲ್ಲ ಮಾಡ್ತಾರೆ, ವರ್ಷ ಪೂರ್ತಿ ಕಾರ್ಯಕ್ರಮ ಇರುತ್ತೆ. ಇದಲ್ಲದೆ ಬೆಂಗಳೂರಿನಲ್ಲೂ ಭಾಳ ದೊಡ್ಡದಿದೆ, ಭಾಳ ದೊಡ್ಡ ದೇವಸ್ಥಾನ ಇದೆ. ಎರಡು ಕಡೆ ದೇವಸ್ಥಾನ ಇದೆ, ವಸಂತಪುರ ಅಂತಿದೆ, ಮಹಾಲಕ್ಷ್ಮಿ ಲೇಔಟಲ್ಲಿದೆ, ದೇಶ ತುಂಬ ಇದೆ. ಇದಲ್ಲದೆ International Society of Krishna Conscious ಪ್ರಪಂಚ ತುಂಬ ಅದರ ಶಾಖೆಗಳಿವೆ. ಮತ್ತು ಅದನ್ನು ನೋಡ್ಕೊಳ್ತಕ್ಕಂಥ ಸನ್ಯಾಸಿಗಳಿದ್ದಾರೆ. ಆ ಥರ ಒಬ್ಬರು ಸನ್ಯಾಸಿ ಕೃಷ್ಣದಾಸ್ ಅಂತ ಅಂದ್ಬಿಟ್ಟು, ಅವರು ಕೃಷ್ಣ ಪ್ರಭುದಾಸ್ ಅಂತಲೇ ಅವ್ರ ಹೆಸರು ಇರಲಿ, ಅವರು ಬಾಂಗ್ಲಾದೇಶದಲ್ಲಿ ಇಸ್ಕಾನ್ ಇದನ್ನು ನೋಡ್ಕೋತಾರೆ, ಚಟುವಟಿಕೆಗಳನ್ನು ಮುನ್ನಡೆಸ್ತಾ ಇದ್ದಾರೆ. ಅಂಥ ಸನ್ಯಾಸಿನೇನಾಗಿದೆ, ಇವರು ಬಾಂಗ್ಲಾದೇಶದಲ್ಲಿ ಏನಾಗಿದೆ, ಜನಗಳು ದಂಗೆ ಎದ್ಬಿಟ್ಟು ಏನಾಗಿದೆ, ಪ್ರಧಾನಮಂತ್ರಿನೋ ಶೇಖ್ ಹಸೀನಾ ಮುಖ್ಯಮಂತ್ರಿನೋ ಪ್ರೆಸಿಡೆಂಟ್ ಆಗಿದ್ರು, ಅವ್ರ ದೇಶ ಬಿಟ್ಟು ಓಡಿಸ್ಬಿಟ್ರು. ಅವರೇನೋ INDIA ಕ್ಕೆ ಬಂದಿದ್ದಂತೆ, ಇಲ್ಲಿಂದ ಬೇರೆ ಯಾವ್ದು ದೇಶಕ್ಕೆ ಹೋಗಿದ್ದಾರೆ ಅಂತ ಅದು ಬೇರೆ ವಿಚಾರ. ಏನಾಗಿದೆ, ಜನ ದಂಗೆ ಎದ್ಬಿಟ್ಟು ಮೈನಾರಿಟಿನೇ ಇಲ್ಲ ಇರ್ತಕ್ಕಂಥ ಹಿಂದೂಗಳ ಮೇಲೆ ದಬ್ಬಾಳಿಕೆ ನಡೆಸ್ತಾ ಇದ್ದಾರೆ. ಮನೆಗಳಿಗೆ ಬೆಂಕಿ ಹಚ್ತಾ ಇದ್ದಾರೆ, ಆಸ್ತಿ ಪಾಸ್ತಿಗಳನ್ನ ಲೂಟ್ ಮಾಡ್ತಾ ಇದ್ದಾರೆ, ಬಂಗಾರನ ಲೂಟ್ ಮಾಡ್ತಾ ಇದ್ದಾರೆ, ದುಡ್ಡಿನ ಲೂಟ್ ಮಾಡ್ತಾ ಇದ್ದಾರೆ, ಹೆಂಗಸನ್ನ ರೇಪ್ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ಮಾಡಿದ್ರು ನಾವು ಸುಮ್ಮನೆ ಇದ್ದೀವಿ, ಇದು ಸರಿನಾ ಅನ್ನೋ ಪ್ರಶ್ನೆ ಬರುತ್ತೆ. ನೋಡಿ, ಇದೇ ನಮ್ಮ ದೇಶದಲ್ಲಿ 20%ಗಿಂತ ಕಡಿಮೆ ಇರ್ತಕ್ಕಂಥ ಮುಸಲ್ಮಾನರು ಆ ಹೆಬ್ಡಿಯು ಅಂತ ಅಂದ್ಬಿಟ್ಟು ಪ್ಯಾರಿಸಲ್ಲೋ ಯಾವುದೋ ಯುರೋಪಿಯನ್ ಕಂಟ್ರಿನಲ್ಲಿ ಒಂದು ಪತ್ರಿಕೆಯಲ್ಲಿ ಒಂದೇನೋ ಲೇಖನ ಹೊರಡಿಸಿದ್ರು. ಲೇಖನ ಹೊರಡಿಸ್ಬಿಟ್ಟು ಪ್ರಪಂಚದಲ್ಲಿ ನಡೀತಕ್ಕಂಥ ಅಶಾಂತಿಗೆಲ್ಲ ಇಸ್ಲಾಮಿಕ್ ಧರ್ಮ ಕಾರಣ ಅಂತ ಅಂದ್ಬಿಟ್ಟು ಏನೋ ಒಂದು ಲೇಖನ ಬಂದಿತ್ತಂತೆ. ಅದರಲ್ಲಿ ಮೈಸೂರಲ್ಲೂ ಪ್ರತಿಭಟನೆ ಮಾಡಿದ್ರು, ಬೆಂಗಳೂರಲ್ಲೂ ಪ್ರತಿಭಟನೆ ಮಾಡಿದ್ರು, INDIA ದಲ್ಲಿ ಪ್ರತಿಭಟನೆ, ಥ್ರೂಔಟ್ ವರ್ಲ್ಡ್ ಪ್ರತಿಭಟನೆ ಮಾಡಿದ್ರು. ಅವರು ಇಷ್ಟು ಸ್ಟ್ರಾಂಗ್ ಆಗಿರ್ಬೇಕಾದ್ರೆ ನಾವು ಹಿಂದೂಗಳು ಯಾಕೆ ಸ್ಟ್ರಾಂಗ್ ಆಗಿಲ್ಲ ಅನ್ನೋದು ಯೋಚನೆ ಬರುತ್ತೆ ನಮಗೆ. ಯೋಚನೆ ಬಂದಾಗ ನಮಗೆ ನೋಡಿ ಅಲ್ಲೇ ಪರಿಹಾರನೂ ಇದೆ. ಪರಿಹಾರ ಏನು ಅಂತಂದರೆ, ಮೈಸೂರಲ್ಲಿ International Society of Krishna Conscious ತುಂಬ ದೊಡ್ಡ ದೇವಸ್ಥಾನ ಇದೆ. ಭಜನೆ ಮಾಡ್ತೀವಿ, ಪ್ರಸಾದ ಕೊಡ್ತಾರೆ. ನಾನು ಸುಮಾರು ಸರಿ ಹೋಗಿ ತಿನ್ಕೊಂಬಂದಿದ್ದೀನಿ, ಭಜನೆಗಳಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೀನಿ. ಇದಿಷ್ಟೇ ಸಾಲದು ಸ್ವಾಮಿ. ಬಾಂಗ್ಲಾದೇಶದಲ್ಲಿ ಇಸ್ಕಾನ್ ದೇವಸ್ಥಾನದ ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ಅವ್ರನ್ನ ಟೆರರ್ ಆರ್ಗನೈಸೇಷನ್ ಅಂತ ಡಿಕ್ಲೇರ್ ಮಾಡಬೇಕು ಅಂತ ಹೊರಟಿದ್ದಾರೆ. ಟೆರರ್ ಆರ್ಗನೈಸೇಷನ್ ಅಂತ ಡಿಕ್ಲೇರ್ ಮಾಡಬೇಕು ಅಂದರೆ ನೋಡಿ, 2011 ಅಮೆರಿಕಾದ ಟ್ವಿನ್ ಟವರ್ಸ್ನ ಹೊಡೆದಾಕಿದ್ದು ಯಾರು? ಮತ್ತು 1947ರಿಂದನೂ ಇವತ್ತಿನವರೆಗೂ ಪ್ರಾಕ್ಸಿ ವಾರ್ ಮಾಡ್ತಾ ಇದೆ ಪಾಕಿಸ್ತಾನ ನಮ್ಮ ಮೇಲೆ ಟೆರರ್ನ ಇಟ್ಕೊಂಡು. ಅದು ಮಾಡ್ತಿರೋರು ಯಾವ ಜನಾಂಗ ಅನ್ನೋದ್ರ ಬಗ್ಗೆ ಕ್ವಶನ್ ಹಾಕಿದಾಗ ನಮ್ಗನ್ಸುತ್ತೆ ಮುಸ್ಲಿಮನ್ರೇ ಮಾಡ್ತಾರೆ ಅಂತ. ನಾವು ಇದುವರೆಗೂ ಮಾಡೋಕ್ಕಾಗಿಲ್ಲ. ಯಾಕೆ ಅಂತಂದರೆ ಸೆಕ್ಯುಲರ್ ಅನ್ನೋ ವರ್ಡ್ ನಮ್ಮ ಮಧ್ಯೆ ಸೇರ್ಕೊಂಡಿರೋದ್ರಿಂದ. ಇದೆಲ್ಲ ದೃಷ್ಟಿಯಿಂದ ಸೈಂಟಿಫಿಕ್ ಆಗಿ ಯುದ್ಧ ಯೋಚನೆ ಮಾಡಬೇಕು, ನಮ್ಮನ್ನು ನಾವು ರಕ್ಷಣೆ ಮಾಡ್ಕೋಬೇಕು ಅನ್ನೋ ಪ್ರಶ್ನೆ ಬಂದಾಗ ಬನ್ನಿ, ಬಾಂಗ್ಲಾದೇಶದಲ್ಲಿ ಹಿಂದೂ ಸಂಘಟನೆಯ ಮುಖ್ಯಸ್ಥನನ್ನು ನೋಡಿ ಆತನ ಜೈಲಿಗೆ ಹಾಕಿದಾರಂತೆ, ಇನ್ನೂ ಬೇಲ್ ಕೊಟ್ಟಿಲ್ಲ. ಅದೇನು ಹಿಂಸೆ ಮಾಡ್ತಾರೆ ಅನ್ನೋದು ನ್ಯೂಸ್ ನೋಡ್ತಾ ಇದ್ವಿ. ನರೇಂದ್ರ MODI ಅವರು ಸೀರಿಯಸ್ ಆಗಿ ತಗೊಂಡು ಜೈಶಂಕರ್ ಅನ್ನತಕ್ಕಂಥ ಒಬ್ಬ ವಿದೇಶಾಂಗ ಮಂತ್ರಿ ಇದ್ದಾರೆ, ಅವರು ಇನ್ವಾಲ್ವ್ ಆಗ್ತಿದ್ದಾರೆ. ಯುನೈಟೆಡ್ ನೇಷನ್ಸ್ನವ್ರು ಏನು ಬದನೆಕಾಯಿ ತಿಂತಿದ್ದಾರೆ ಅನ್ನೋದು ಯೋಚನೆ ಬೇಕಾಯ್ತು. ಯುನೈಟೆಡ್ ನೇಷನ್ಸು ಒಂದು ಟೋಪಿ ಕೆಳಗೆ ಬಿದ್ದರೆ 1000 ಕಾಮೆಂಟ್ಸ್ ಹಾಕ್ತಕ್ಕಂಥವ್ರು ಹಿಂದೂ ಸನ್ಯಾಸಿನ ಅಲ್ಲಿ ಟೆರರಿಸ್ಟ್ಗಳು ಸೆರೆ ಹಿಡಿದು ಪೊಲೀಸ್ ಇದಕ್ಕೆ ಶಿಕ್ಷೆ ಗುರಿ ಪೊಲೀಸ್ ರಿಮ್ಯಾಂಡಲ್ಲಿ ಇಟ್ಟು ಅವ್ರಿಗೆ ಟಾರ್ಚರ್ ಮಾಡ್ತಾ ಇದ್ದಾರೆ. ಇದು ಕಣ್ ತೆರೆಸ್ತಿಲ್ವಾ? ಮತ್ತು ಇಲ್ಲಿ ಹ್ಯುಮ್ಯಾನಿಟಿಗೆ ನ್ಯಾಯ ಆಗ್ತಿಲ್ವಾ, ಅನ್ಯಾಯ ಆಗ್ತಾ ಇದೆ ಅಂತ ಗಮನದಲ್ಲಿಟ್ಕೊಂಡು ಯುನೈಟೆಡ್ ನೇಷನ್ಸ್ ಸಹ ಇದ್ರ ಬಗ್ಗೆ ತೀವ್ರವಾಗಿ ಗಮನ ಹರಿಸ್ಬೇಕಾಗತ್ತೆ. ಮತ್ತು ಬರೇ ಇದು ಕೊಟ್ಟರೆ ಸಾಲದು, ಏನೋ ಎರಡು ರನ್ನಿಂಗ್ ಅವೇ ಸ್ಟೇಟ್ಮೆಂಟ್ಗಳು ಕೊಟ್ಟರು ಸಾಲದು. ಇವ್ರೇನು ಮಾಡಬೇಕು? ಇಂಟರ್ವ್ಯೂನ್ ಆಗಬೇಕು. ಇಲ್ಲಿ ಹಿಂದೂ ಧರ್ಮವನ್ನು ರಕ್ಷಣೆ ಮಾಡಬೇಕು ಬಾಂಗ್ಲಾದೇಶದಲ್ಲಿ. ಯಾಕೆ ಅಂತಂದರೆ ಬಾಂಗ್ಲಾದೇಶ ಉದಯ ಆಗಿರೋದೇ INDIA ದೇಶದ ಸಹಾಯದಿಂದ. ಇದನ್ನು ಗಮನದಲ್ಲಿ ಇಟ್ಕೋಬೇಕು. ಮತ್ತು ಮಾನವ ಧರ್ಮ ಉಳಿಬೇಕು ಅಂತಂದರೆ ಪ್ರತಿಯೊಂದು ದೇಶದಲ್ಲೂ ಮೈನಾರಿಟಿಯಾಗಿರ್ತಕ್ಕಂಥ ಕಮ್ಯುನಿಟಿಗಳು, ನಮ್ಮ ಹಿಂದೂಗಳು ಏನಾಗಿದೆ, ಅಮೇರಿಕಾದಲ್ಲಿ ಮೈನಾರಿಟಿಗಳು, ಯುರೋಪಿನ ಎಲ್ಲ ದೇಶಗಳಲ್ಲೂ ಕಮ್ಯುನಿಟಿ, ನಮಗೆ ರಕ್ಷಣೆ ಬೇಕು, ನಮ್ಮ ಸೂಕ್ತ ಸ್ಥಾನಮಾನ ಸಿಗಬೇಕು. ಇದಕ್ಕೆ ಸೂಕ್ತವಾದ ಬರೇ ಸ್ಟೇಟ್ಮೆಂಟ್ಗಳು ಕೊಟ್ಟು ಸಾಲದು. ಯುನೈಟೆಡ್ ನೇಷನ್ಸ್ ಪೀಸ್ ಕೀಪಿಂಗ್ ಫೋರ್ಸ್ಗಳನ್ನ ಕಳಿಸಿ ಶಾಂತಿ ಮತ್ತು ಸುವ್ಯವಸ್ಥೆಯನ್ನು ಕಾಪಾಡಿ. ಬಾಂಗ್ಲಾದೇಶದಲ್ಲಿರ್ತಕ್ಕಂಥ ಏನು ಇಸ್ಕಾನ್ ಸನ್ಯಾಸಿ ಇದ್ದಾರೆ, ಅವ್ರ ಮೇಲೆ ದಬ್ಬಾಳಿಕೆ ಆಗ್ತಾಯಿದೆ, ಅದನ್ನು ನಾವು ಬಲವಾಗಿ ಖಂಡಿಸ್ತೀವಿ. ಬಲವಾಗಿ ಖಂಡಿಸ್ತೀವಿ ಅಂದರೆ ಮೈಸೂರಿನಲ್ಲಿರ್ತಕ್ಕಂಥ ಇಸ್ಕಾನ್ ಸಂಸ್ಥೆ ಆಗಲಿ, ಕರ್ನಾಟಕದಲ್ಲಿರ್ತಕ್ಕಂಥ ಇಸ್ಕಾನ್ ಸಂಸ್ಥೆ ಆಗಲಿ, ಬನ್ನಿ ಪ್ರೊಟೆಸ್ಟ್ ಮಾಡೋಣ. ಪ್ರೊಟೆಸ್ಟ್ ಮಾಡೋದಕ್ಕೆ ನಮ್ಮಿಂದ ನಾವು ಇನ್ವಾಲ್ವ್ ಆಗ್ತೀವಿ, ನಾವು ಸಹ ಭಾಗಿಗಳಾಗ್ತೀವಿ. ನಮ್ಮನ್ನು ಸಹ ಇದು ಮಾಡಿಕೊಂಡು ಒಂದು ಪ್ರೆಸ್ ಸ್ಟೇಟ್ಮೆಂಟ್ ಕೊಟ್ಬಿಟ್ಟು ಬನ್ನಿ DCಗೆ ಇದು ಮಾಡ್ಕೊಂಡ ನಾವು ಎಚ್ಚೆತ್ಕೋಬೇಕು, ಹಿಂದೂ ಧರ್ಮ ಎಚ್ಚೆತ್ಕೋಬೇಕು. ನಮ್ಮ ದೇಶದ ನಮ್ಮ ಬ್ರದರ್ಸ್ ಆ್ಯಂಡ್ ಸಿಸ್ಟರ್ಸ್ಗೆ ಎಲ್ಲೇ ಅನಾನುಕೂಲ ಆದರೂ, ಎಲ್ಲೇ ತೊಂದರೆ ಆದರೂ, ಎಲ್ಲೇ ಟಾರ್ಚರ್ ಆದರೂ, ಎಲ್ಲೂ ಹಿಂಸೆ ಆದರೂ ನಾವು ರಕ್ಷಣೆ ಮಾಡಬೇಕಾಗಿರೋದು ನಮ್ಮ ಕರ್ತವ್ಯ. ನಾವು ಪ್ರೊಟೆಸ್ಟ್ ಮಾಡೋಣ. ಹೇಗೆ ಮುಸಲ್ಮಾನರು ಅದ್ಯಾವುದು ಹೆಬ್ಡಿ ಅಂತ ಪತ್ರಿಕೆ ಇತ್ತಂತ ಯುರೋಪಲ್ಲಿ ಎಲ್ಲೋ ಒಂದು ಲೇಖನ ಬಂತು ಅಂತ ಅಂದ್ಬಿಟ್ಟು ಪ್ರೊಟೆಸ್ಟ್ ಮಾಡಿದ್ರು. INDIA ದೇಶದಲ್ಲಿ 20%ಗಿಂತ ಕಡಿಮೆ ಇರ್ತಕ್ಕಂಥ ಮುಸಲ್ಮಾನರು ಎಲ್ಲ ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ಗಳಲ್ಲಿ, ರಾಜ್ಯದ ಹೆಡ್ ಕ್ವಾರ್ಟರ್ಗಳಲ್ಲಿ ಪ್ರೊಟೆಕ್ಟ್ ಮಾಡ್ತಾರೆ ಅಂತಂದರೆ ನಮ್ಮ ಇಸ್ಕಾನ್ ಸಂಸ್ಥೆ ಮುಖ್ಯಸ್ಥರಾಗಿರ್ತಕ್ಕಂಥವ್ರು ಅಟ್ಯಾಕ್ ಆಗಿದೆ, ಅವ್ರಿಗೆ ದಬ್ಬಾಳಿಕೆ ನಡೆಸ್ತಾ ಇದ್ದಾರೆ, ಅವ್ರ ಮೇಲೆ ಅತ್ಯಾಚಾರ ನಡೆಸ್ತಾ ಇದ್ದಾರೆ, ಅವ್ರಿಗೆ ಟಾರ್ಚರ್ ಮಾಡ್ತಾ ಹಿಂಸೆ ಕೊಡ್ತಾ ಇದ್ದಾರೆ. ಇದ್ರ ಬಗ್ಗೆ ನಾವು ಪ್ರತಿರೋಧ ತೋರಿಸ್ಬೇಕು. ಪ್ರತಿರೋಧ ತೋರಿಸ್ಲಿಲ್ಲ ಅಂದರೆ ನಾವು ಇದುವರೆಗೂ ಮಾಡಿರ್ತಕ್ಕಂಥ ಇದೆಲ್ಲ ವ್ಯರ್ಥ. ಬನ್ನಿ, ಯಾವ ಸಮಾಜಕ್ಕೆ ಶಾಂತಿ ಭಂಗವಾಗದಂಗೆ ನಮ್ಮ ವಿರೋಧವನ್ನು ತೋರಿಸೋಣ. DC ಆಫೀಸ್ಗಳ ಮುಂದೆ ಪ್ರೊಟೆಸ್ಟ್ ಮಾಡೋಣ. ಪ್ರೊಟೆಸ್ಟ್ ಮಾಡಿಬಿಟ್ಟು ಇದನ್ನು ದೇಶಕ್ಕೆ ಕಳಿಸೋಣ, ಮತ್ತು ಬಾಂಗ್ಲಾದೇಶದ ರಾಯಭಾರಿ ಕಚೇರಿ ಕಳಿಸೋಣ ಅಂತೇಳಿ ಇಂದಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಧನ್ಯವಾದ, ನಮಸ್ಕಾರ.